ಸೊ ಸ್ನೇಹಿತರೆ, ನನ್ನ ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಎಲ್ಲಿ ಹೊರಟಿದ್ದೀನಪ್ಪ ಅಂದರೆ, ನಮ್ಮ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹೊರಟಿದ್ದೀನಿ. ಏನಕ್ಕಪ್ಪ ಅಂದರೆ, ನಮಗೆ ತರಬೇತಿ ಹಾಕಿದ್ದಾರೆ. ಯಾವುದ್ರ ಬಗ್ಗೆ ತರಬೇತಿ ಅಂದರೆ, ಅಂಗವಿಕಲರ ಹಕ್ಕುಗಳ ಕಾಯ್ದೆ 2016, ಇದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ. ಪ್ಲಸ್ಸು ಮಾನಸಿಕ ಆರೋಗ್ಯದ ಬಗ್ಗೆ ತರಬೇತಿ ಕೊಡ್ತಾರೆ. ಸೊ ಜಾಸ್ತಿ ಕಾಯೋದು ಬೇಡ. ನೋಡ್ಬೋದು, ನಾನಿಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹತ್ರ ಬಂದಿದ್ದೀವಿ. ಸೊ ಏನಪ್ಪ ಮ್ಯಾಟ್ರು ಅಂದ್ರೆ, ನಾವಿಲ್ಲಿ ಒಂದು ಟ್ರೈನಿಂಗ್ಗೋಸ್ಕರ ಬಂದಿದ್ದೀವಿ. ಟ್ರೈನಿಂಗ್ ಯಾವ್ದಾದಪ್ಪ ಅಂದ್ರೆ, 2016ರ ಕಾಯ್ದೆ ಅಂಗವಿಕಲರದ್ದು ಮತ್ತೆ ಮಾನಸಿಕ ಆರೋಗ್ಯದ್ದು ಎಲ್ಲ ಸ್ವಲ್ಪ ತಿಳ್ಸ್ಕೊಂಡ್ ಕೊಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಟ್ರೈನಿಂಗ್ ಬಂದಿದ್ದೀವಿ. ನೋಡಿ, ನಾನು ಮತ್ತೆ ನಮ್ಮ ಅಂಕಲ್ ಬರ್ತಾ ಇದ್ದಾರೆ. ನೋಡಿ, ಇದೆ ಇಲಾಖೆ. ನೋಡಿ, ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಇದು ಒಳಗಡೆ ಇದು. ನಮಸ್ಕಾರ ಆನಂದ್ ಅಣ್ಣವ್ರಿಗೆ. ನಮಸ್ಕಾರ, ನಮಸ್ಕಾರ. ನೋಡಿ, ಇದೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಇದು. ಏ ಏ ಬೇಡ, ಫೋಟೋ ಏನಕ್ಕೆ? ಬೇಡ, ವಿಡಿಯೋನೇ ಮಾಡ್ತೀನಲ್ಲ ಬಿಡು, ಸಾಕು. ಪಂಚಾಯತಿ ಗ್ರೂಪ್ ಸ್ಟಾರ್ಟ್ ಆಯ್ತಾ ಅಲ್ಲ ಶಿವಣ್ಣ?
ಈಗ ಹೋದ್ರು.
ಏನ?
Not bad, not bad. ಏನೇನು ಈಗ ಹೋದ್ರು.
ಎಲ್ಲರೂ? ಹಾಯ್ ಅಂಜನ್. ನೋಡಿ, ನಮ್ಮ ಇವನು ಆನೇಕಲ್ ತಾಲೂಕು ಅಂಜನ್ ಅಂತ. ಹಾಯ್ ಅಣ್ಣ.
ಏನೋ ಮಾಡ್ತಾವ ನಂದಿನಿ.
ಹೇಳ್ರಿ, ಮಾತಾಡ್ರಿ, ಮಾತಾಡ್ರಿ ಅಂಜನ್.
ಏನಪ್ಪ? ಬನ್ನಿ ಅಲ್ಲಿ ಮಾತಾಡ.
ಏ ಬರಯೋ ಬಾರಯೋ.
ಏನ್ ಮಾತಾಡ್ಲಿ?
ಮಾತಾಡಯ್ಯ ನಿಮ್ ಕೆಲ್ಸ.
ಏಯ್, ಒಂದು ಇದು ಇರ್ತೈತೆ.
ಮಾತಾಡಯ್ಯ ನಿಮ್ ಕೆಲ್ಸ.
ಏಯ್, ಒಂದು ಇದು ಇರ್ತೈತೆ.
ಯಾವ್ದು?
ಯಾವ್ದೋ ಒಂದು ಸೆಂಟೆನ್ಸ್. ಸರಿ ಬಾ ಮಾತಾಡ.
ನೋಡಿ, ಇದೆ ಸಂಭ್ರಮ ಆಡಿಟೋರಿಯಂ ನಾವು ಇರುವಂತ ಟ್ರೈನಿಂಗ್.
ಎಲ್ಲರೂ ಇದರಲ್ಲಿ.
ಮಾನಸಿಕವಾಗಿ ನೊಂದು ಅಥವಾ ಕುಂದು ಹೋಗುವಂತ ಪರಿಸ್ಥಿತಿಗಳು ಎದುರಾಗಬಹುದು. ಎಷ್ಟೊಂದು ಜವಾಬ್ದಾರಿಗಳು ನಮ್ಮ ತಲೆ ಮೇಲೆ ಇದ್ದಾಗ ನಮ್ಮದೇ ಆದ ರೀತಿಯಲ್ಲಿ ನಮ್ಮನ್ನ ನಾವು ಮಾನಸಿಕವಾಗಿ ಉತ್ತೇಜನ ಪೂರ್ವಕವಾಗಿ ಕ್ರಿಯಾಶೀಲತೆಯಿಂದ ಇರ್ಬೇಕಾದ್ರೆ ಯಾವ ರೀತಿ ನಮ್ಮನ್ನ ನಾವು ವಿವೇಚನಾಯುಕ್ತವಾಗಿ ಮತ್ತೆ ಮಾನಸಿಕವಾಗಿ ಆರೋಗ್ಯಕರವಾಗಿರಬಹುದು ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಗೆ ಸಾಕಷ್ಟು ರೀತಿಯಲ್ಲಿ ಮಾಹಿತಿಯನ್ನ ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದಾರೆ.
ಬನ್ನಿ
ಸೊ ಇಲ್ಲಿ ಬಂದಿರುವಂತಹ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರನ್ನ ಸ್ವಾಗತಿಸೋಣ. ಮೊದಲನೇದಾಗಿ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಗಾರಿಗಳು ಹಾಗೂ ಮನೋವೈದ್ಯರು ನಿಮಾನ್ಸ್ ಬೆಂಗಳೂರು ಡಾಕ್ಟರ್ ಸುಮುಖ ಅವರು ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮ ಹಾಗೂ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸೋಣ. ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳಾದಂತಹ ದತ್ತಾತ್ರೇಯ ಭಟ್ ಸರ್ ಅವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ನಿಮ್ಮ ಹಾಗೂ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸೋಣ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲಾ ಸಖಿ ಒನ್ ಸ್ಟಾಪ್ ಸೆಂಟರ್ ಸಿಬ್ಬಂದಿಗಳು ಹಾಗೂ ಉಪನಿರ್ದೇಶಕರ ಕಚೇರಿಯ ಸಿಬ್ಬಂದಿಗಳು ಹಾಗೂ ಶಿಶು ಯೋಜನಾಧಿಕಾರಿಗಳ ಕಚೇರಿಯಿಂದ ಬಂದಿರುವಂತಹ ಸಿಬ್ಬಂದಿಗಳು, ಜೊತೆಗೆ VRWS, URWS ಹಾಗೂ ಪ್ರತ್ಯಕ್ಷವಾಗಿ ಹಾಜರಾಗಿರುವಂತಹ ಎಲ್ಲಾ ಸಿಬ್ಬಂದಿಗಳು ಹಾಗೂ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇವೆ. ಅವುಗಳಿಂದ ನಮ್ಮ ಜೀವ ಈಗ ಬದುಕೊಳ್ಳಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಗಿಡವನ್ನ ನಾವು ನೆಡೋಣ, ಜೊತೆಗೆ ಬೆಳೆಸೋಣ. ಗಿಡ ಮರಗಳೊಂದಿಗಿನ ನಮ್ಮ ಒಂದು ಅತ್ಯುತ್ತಮ ಒಂದು ಸಂಬಂಧವನ್ನ ಗಟ್ಟಿಗೊಳಿಸೋಣ. ಆ ಒಂದು ಸಂಕೇತದಿಂದ ಗಿಡಕ್ಕೆ ನೀರೆರೆಯುವುದರ ಮುಖಾಂತರವಾಗಿ ಸಹಕರಿಸಿದಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು ಸರ್. Thank you. ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮಾಧಿಕಾರಿಗಳು ಬೆಂಗಳೂರು ನಗರ ಜಿಲ್ಲೆ ಡಾಕ್ಟರ್ ಭುಜಬಲಿ ಯಲಗುಂದ್ರಿ ಸಾಹೇಬ್ರು ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕೆಂದು ತಮ್ಮಲ್ಲಿ ವಿನಂತಿ ಸರ್.
ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಬೆಂಗಳೂರು ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಅಂಗವಿಕಲರ ಇದು, ಆಮೇಲೆ ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂತ ಗಣ್ಯರು ಹಾಗೂ ಶಿಬಿರಾರ್ಥಿಗಳಿಗೆ ನಮಸ್ಕಾರಗಳನ್ನು ಹೇಳುತ್ತಾ, ಹೊಸದಾಗಿ 2017ರಲ್ಲಿ ಬಂದಿದೆ.
ಏಯ್, ನಮ್ದು
ಒಂದು ಇದು ಸೇಯಿಂಗ್ ಇದೆ, "No, there is no health without mental health" ಅಂತೇಳಿ.
ಮೈಕಿಂಗ್ ಹಿಂಗೆ ಇಟ್ಕೊ.
ಮೆಂಟಲ್ ಹೆಲ್ತ್ ಇರ್ತೇನೆ ಇಲ್ಲ ಅಂತಂದ್ರೆ ಏನೂ ಇಲ್ಲ.
ಅದ್ ಮೇಲ್ಗಡೆ ಮುಚ್ಕೊಂಬರ
ಏನೋ ಒಂದ್ ಜ್ವರ ಬರ್ಬೋದು ಅಥವಾ ಕಾಯಿಲೆ ಬಂದ್ರೆ ಅದಕ್ಕೆ ಮಾತ್ರೆ ತಗೊಂಡ್ರೆ ಒಂದ್ ಗಂಟೆ ಅಥವಾ 2 ಗಂಟೆ ಒಳಗೆ ಆರಾಮ ಆಗ್ಬೋದು.
ಅದ್ ಮೇಲ್ಗಡೆ ಮುಚ್ಕೊಂಬರ ಆ ಸ್ಪೀಕರ್ ಕಡೆ ಮುಖ ಮಾತಾಡ.
ಈ ಮಾನಸಿಕ ಕಾಯಿಲೆ ಏನಿದೆಯಲ್ಲ, ನಾವೆಲ್ಲ ಕೂತರು ನಾವು ಕೂಡ ಮಾನಸಿಕರೇ ಒಂದಿಲ್ ಒಂದ್ ರೀತಿಯಲ್ಲಿ.
ಈಗ ಸಪೋಸ್ ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ವಿಚಾರ ನೀವು ತಲೆಯಲ್ಲಿ ಇಟ್ಕೊಂಡು ಅದೇ ವಿಚಾರವನ್ನು ಸುಮಾರು ದಿನಗಳಿಂದ ನೀವು ಅದೇ ವಿಚಾರವಾಗಿ ಮಾಡ್ಕೊಂಡು ಹೋದ್ರೆ ಅದು ಮಾನಸಿಕ ಕಾಯಿಲೆಗೆ ಇದಾಗುತ್ತೆ. ಎಲ್ಲರ ತಲೆಯಲ್ಲಿ ಏನಿದೆ, ಮಾನಸಿಕ ಕಾಯಿಲೆ ಅಂದ್ರೆ ಒಂದು ಕಳಂಕ ಮತ್ತು ತಾರತಮ್ಯ ಇದ್ದಂಗೆ. ಎಲ್ಲಾದ್ರೂ ಸೈಕೆಟ್ರಿಸ್ಟ್ ಅಥವಾ ಮೆಂಟಲ್ ಹೆಲ್ತ್ ಡಾಕ್ಟರ್ ಹತ್ರ ಹೋಗತ್ತಂದ್ರೆ ನನಗೆ ಮಾನಸಿಕ ಕಾಯಿಲೆ ಇದೆ ಅಂತ ಅಂತೀರ. ಬಟ್ ನಾವೆಲ್ಲರೂ ಒಂದ್ ರೀತಿ ಮಾನಸಿಕರೇ. ಫಾರ್ ಎಕ್ಸಾಂಪಲ್, ಈಗ ಮನೆಯಲ್ಲಿ ಬೆಳಗ್ಗೆ ಏನೋ ಆಫೀಸ್ಗೆ ಹೋಗುವಾಗ ಮನೆಯಲ್ಲಿ ಏನೋ ಒಂದ್ ಸ್ವಲ್ಪ ಜಗಳ ಇದ್ದು ಮಾಡ್ಕೊಂಡ್ರೆ ಅದೇ ವಿಚಾರ ನಾವು ಹೋಲ್ ಡೇ ತಲೆಯಲ್ಲಿ ಇಟ್ಕೊಂಡು ಹೋದ್ರೆ ನಮ್ ಕೆಲಸದಲ್ಲಿ ಕೂಡ ಗಮನ ಇಡಕ್ಕಾಗಲ್ಲ. ಮತ್ತೆ ಆಫೀಸ್ ಏನಾದ್ರು ತಂದು ಮನೆಯಲ್ಲಿ ಇಟ್ಕೊಂಡ್ರೆ ಮತ್ತೆ ನಮ್ಗೆ ಗಮನ ಇಟ್ಕೊಳಕ್ ಸ್ಥಿರತೆ ಇರಲ್ಲ, ಕಾನ್ಸ್ಟೆಂಟ್ ಆಗಿರಲ್ಲ. ಅದೇ ವಿಚಾರ ಕಂಟಿನ್ಯೂಸ್ ಆಗಿ ಹೋಗ್ತಾ ಇದ್ರೆ ನಮ್ಮ ಮಾನಸಿಕ ಕಾಯಿಲೆಗೆ ಇದಾಗ್ತೀವಿ. ಕೆಲವೊಬ್ರು ಅಂತಾರೆ.
ಡಿಪಾರ್ಟ್ಮೆಂಟ್ ಸಿಬ್ಬಂದಿಗಳಿದ್ದೀರಾ, ವರ್ಕರ್ಸ್, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ VRW URW ಇದ್ದೀರಾ. ಮೊದಲನೇ ಸೆಷನ್ ಬಂದು Mental Health Care Act 2017 ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಮಾನಸಿಕ ಆರೋಗ್ಯ ಆರೈಕೆ ಕಾಯ್ದೆ 2017 ಬಗ್ಗೆ. ಅದು ಪ್ರಮುಖವಾಗಿ ವುಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಡ್ತಾ ಇದೀವಿ. ಇದು ಇಂಪ್ಲಿಮೆಂಟ್ ಆಗಿ ಸುಮಾರು 8 ವರ್ಷಗಳಾಗಿದೆ. Okay, but grass root level ತಲುಪಿಲ್ಲ. ಸೊ ನೀವು ಸಹ
ಅಂತ. ಸೊ ಮೊದಲು ಈ ಮಾನಸಿಕ ವೃತ್ತಿಪರರು ಏನಿರ್ತಾರೆ, ಅವ್ರು ನೋಡ್ತಾರೆ ಇವನಿಗೆ ಸಾಮರ್ಥ್ಯ ಇದೆಯಾ ಇಲ್ವಾ.
ನೋಡಿ ಗಾಯ್ಸ್, ಟ್ರೈನಿಂಗ್ ಬಂದಿರೋದಕ್ಕೆ ಇದೊಂದು ಫೈಲ್ ಕವರು ಮತ್ತು ಒಂದು ಚಿಕ್ಕ ಬುಕ್ ಕೊಟ್ಟಿದ್ದಾರೆ ಮತ್ತು ಒಂದು ಪೆನ್ ಕೊಟ್ಟಿದ್ದಾರೆ.
ಸಾಮರ್ಥ್ಯ ಅಂದ್ರೆ ಏನು, ಏನು ನಾವ್ ಹೇಳ್ತಾ ಇದ್ದೀವಿ ಅಥವಾ ಅವನೇನ್ ಹೇಳ್ತಾ ಇದ್ದಾನೆ ಅದನ್ನ ಅರ್ಥ ಮಾಡ್ಕೊಳ್ಳೋದು, to understand whatever he is telling.
ಎಲ್ಲ ಬೋನಸ್ ಏನು ಅಂತ ಹೇಳಿದ್ರೆ?
ಇನ್ನೊಂದು ಮೆಂಟಲ್ ಹೆಲ್ತ್ ಪ್ರೊಫೆಷನಲ್ಸ್ ಅಂದ್ರೆ ಮಾನಸಿಕ ವೃತ್ತಿಪರರು ಅಂತ. ಯಾರ್ಯಾರು ಮಾನಸಿಕ ವೃತ್ತಿಪರರು, ಯಾರ್ಯಾರು ಈ ಮಾನಸಿಕ ಆರೋಗ್ಯದ ಸೇವೆಗಳನ್ನ ಯಾರ್ಯಾರು ಒದಗಿಸಬಹುದು ಅಂದ್ರೆ ಸೈಕ್ಯಾಟ್ರಿಸ್ಟ್ ಅಂದ್ರೆ ಮನೋವೈದ್ಯ ತಜ್ಞರು ಯಾರು ಇದ್ದಾರೆ, ಮತ್ತೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಅಂತ ಹೇಳ್ತೀವಿ.
ಎಕ್ಸಾಂಪಲ್, ಒಬ್ಬ ರೋಗಿಗೆ ಎಷ್ಟು ಜನ ಸಿಬ್ಬಂದಿಗಳಿರ್ಬೇಕು, ಏನೇನು ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಡ್ಬೇಕು, ಅವ್ರಿಗೆ ಅವರ ಹಕ್ಕುಗಳನ್ನ ಕಾಪಾಡೋದಕ್ಕೆ ಯಾವ್ಯಾವ ಫಾರ್ಮ್ಸ್ನ ಇಡಬೇಕು, ಅವ್ರು ಏನೇನು ಮಾಹಿತಿಗಳನ್ನ ಕೊಡಬೇಕು ಅನ್ನೋದೆಲ್ಲ ಮಾನಸಿಕ ಆರೋಗ್ಯ ಸಂಸ್ಥೆ ಒಳಗಡೆ ಇರಬೇಕಾಗತ್ತೆ.
ಹ್ಞೂ. ಹಾಂ. ಹಾಂ, ದುಡಿಯೋದು ಅಲ್ಲಿಂದ ಅಲ್ಲಿಗೆ ಹೋಗ್ತಾ ಇರ್ತದೆ, ನಿನಗೆ ಗೊತ್ತಲ್ಲ. ಹ್ಞೂ. ಹಾಂ.
ಸರಿ, ನಾಮಿನೇಟ್ ಮಾಡ್ಬೋದು. ಸರಿನಾ? ಅದಿದೆ. ಅಕಸ್ಮಾತ್ ಆ ಥರ ಯಾರು ಇಲ್ಲ ಅಂತ ಅಂದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಅಪಾಯಿಂಟ್ ಮಾಡ್ತಾರೆ ನಾಮಿನೇಟೆಡ್ ರೆಪ್ರೆಸೆಂಟೇಟಿವ್ ಆಗಿ.
ಹೇಳಕ್ಕ, ಹಬ್ಬ ಮಾಡಿದ್ರಾ? ಹಬ್ಬ.
ಸೊ ಅದಿದೆ. ನೆಕ್ಸ್ಟು
ಹ್ಞೂ, ಎಲ್ಲಿ ಮಾಡಿದ್ರಿ?
ಹೋಮ್ಲೆಸ್ ಮೆಂಟಲಿ ಇಲ್, ಯಾರು ನಿರಾಶ್ರಿತ ಮಾನಸಿಕ ಅಸ್ವಸ್ಥರು ಯಾರಾದ್ರೂ ಇದ್ರೆ ಅದರಲ್ಲಿ ನಮ್ಮ ಸರ್ಕಾರದ ಕರ್ತವ್ಯ ಏನಿದೆ, ಎಸ್ಪೆಷಲಿ ಪೊಲೀಸ್ ಇಲಾಖೆಯ ಕರ್ತವ್ಯ ಆಗಿರುತ್ತೆ.
ಅದು ಲಾವಣ್ಯ ಶಾಲಿನಿ ಅಮ್ಮ ಮನೇಲ?
ಅವರನ್ನ ಮಾನಸಿಕ ಹತ್ತಿರದ ಮಾನಸಿಕ ಆರೋಗ್ಯ ಸಂಸ್ಥೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ.
ನೀನು ಹೋಗಿಲ್ವ ಅಲ್ಲಿಗೆ?
ಅದಾದ ನಂತರ ಇನ್ನೊಂದು ಆತ್ಮಹತ್ಯೆ ಡಿಕ್ರಿಮಿನಲೈಸ್ ಮಾಡಿದ್ದಾರೆ.
ನಾನು ಅವನು
309 ಅಂತ ಒಂದು ಸೆಕ್ಷನ್ ಏನಿತ್ತು, ಅದ್ರ ಪ್ರಕಾರ ಯಾರ್ಯಾರು ಆತ್ಮಹತ್ಯೆಗೆ ಪ್ರಯತ್ನ ಪಡ್ತಾರಲ್ಲ ಅವ್ರಿಗೆ 1 ವರ್ಷದ ಕಾಲ ಶಿಕ್ಷೆ ಆಗ್ತಿತ್ತು ಈ ಅಡಿಯಲ್ಲಿ.
ಓದೋದು ಬಿಟ್ಟು ವೇಸ್ಟ್ ಬಾಡಿ ನನ್ನ ಮಗ ಅವನು. ಏನಾಯ್ತು? ಓದಿದಾಗೋಯ್ತಾ?
ಇವಾಗ ಇಲ್ಲ.
ಏನು ದಬಾಕ್ದ?
ಆತ್ಮಹತ್ಯೆಯ ಪ್ರಯತ್ನ ಪಟ್ಟಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಒತ್ತಡ ಇದೆ, ಮಾನಸಿಕ ಒತ್ತಡ ಇದೆ ಅಥವಾ ಮಾನಸಿಕ ಅಸ್ವಸ್ಥತೆಯಿಂದ ಬಳಲ್ತಿರ್ಬೋದು.
ಪಾಸಾದ? ಆಗೋಯ್ತಾ ಪಾಸು? ಗಳಪ್ಪ, ಏಳನೇ ಅದು ಎಣ್ಣೆ ಅದ್ಭುತ ಬಿಡು.
ಅವ್ರಿಗೆ ಚಿಕಿತ್ಸೆಯ ಅವಶ್ಯಕತೆ ಇದೆ ಅನ್ನೋದನ್ನ ಹೇಳುತ್ತೆ.
ಸೈ ನಿಧಾನ ಮಾತಾಡೋದು.
ಬಟ್ ಸ್ಟಿಲ್ ಅದನ್ನ MLC ಆಗಿ ರಿಜಿಸ್ಟರ್ ಮಾಡ್ತಾರೆ, because abetment of suicide and other angles ನೆಲ್ಲ ನೋಡ್ಬೇಕಾಗತ್ತೆ ಅಂತ.
ಗೋಪಿ ಕೊಡ್ತಾನಪ್ಪ ಹೊಸದ್ನ.
ಓಕೆ, ಸೊ MLC ಆಗಿ ರಿಜಿಸ್ಟರ್ ಆಗುತ್ತೆ, ಬಟ್ ಅವ್ರಿಗೆ ಶಿಕ್ಷೆ ಆಗೋದಿಲ್ಲ. ಇದ್ರ ಬಗ್ಗೆನೂ ನಾವು ಮಾಹಿತಿ ಕೊಡ್ಬೇಕಾಗತ್ತೆ ಆ ವ್ಯಕ್ತಿಗೆ. ಎಷ್ಟೊಂದ್ ಜನ ಅದರಿಂದನೂ ಆತಂಕಕ್ಕೆ ಒಳಪಡ್ತಿರ್ತಾರೆ, ಪೊಲೀಸವ್ರು ಬಂದು ವಿಚಾರಿಸ್ತಾ ಇರ್ತಾರೆ.
ಹೊಸದು.
ಓಕೆ, ಅಂಡ್ ಕಾನೂನು ಪ್ರಕಾರ ಇದು ಅಪರಾಧ ಅಂತ ಸಾಕಷ್ಟು ಜನರು ಹೇಳಿರ್ತಾರೆ, ಶಿಕ್ಷೆ ಆಗ್ಬೋದು.
ಯಾಕೆ? ಯಾರ್ದು?
ಕೌನ್ಸಿಲಿಂಗ್ ಸಮಯದಲ್ಲಿ ಎಷ್ಟೊಂದು ಜನ ಇದನ್ನೇ ಹೇಳಿರ್ತಾರೆ, ಇದು ತಪ್ಪು, ಇದು ಕಾನೂನು ಪ್ರಕಾರನೂ ತಪ್ಪು, ಸಾಂಪ್ರದಾಯಿಕವಾಗಿ ಆಧ್ಯಾತ್ಮಿಕವಾಗಿ ಎಲ್ಲಾ ರೀತಿಯಲ್ಲೂ ತಪ್ಪು ಅಂತ ಹೇಳಿ ಕೌನ್ಸಿಲಿಂಗ್ ಮಾಡಿರ್ತಾರೆ.
ಎಲ್ಲ ದಬಾಕ್ತೀನಿ ನಾಲ್ಕು. ನಾನು ಮರ್ತೇ ಹೋದೆ. ಪೀಸ್ ವರ್ಕಿತ್ತು ಹೊಲಿಯೋದು ಹೇಳ್ದೆ, ಕಾಲೇಜಿಗೆ ಮಾಡಂತ ಮಾಡೇ ಇಲ್ಲ.
ಕೆಲವೊಂದ್ಸಲ ಅದೇ ಒಂದು ತಪ್ಪಿತಸ್ಥ ಮನೋಭಾವನೆ ಕಾಡ್ತಾ ಇರುತ್ತೆ. ಸೊ ಅದನ್ನು ಸಹ ನಾವು ಕ್ಲಾರಿಫೈ ಮಾಡ್ಬೇಕಾಗುತ್ತೆ, ಇದು ಕಾನೂನು ಪ್ರಕಾರ ತಪ್ಪಲ್ಲ ಸರಿನಾ, ಕಾನೂನು ನಿಮಗೆ ಸಹಾಯ ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ ಅನ್ನೋದನ್ನ ನಾವು ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕಾಗುತ್ತೆ.
ಬ್ಯಾಗಲ್ಲಿ ಪೀಸ್ ವರ್ಕ್. ಅವಳ ಬಟ್ಟೆ ಅಂತ ಎಷ್ಟಲ್ಲಿದೆ? ಎಷ್ಟಲ್ಲಿದೆ?
ಮಾನಸಿಕ ಕಾಯಿಲೆ ಅಥವಾ ಸಾಮಾನ್ಯ ಮಾನಸಿಕ ಕಾಯಿಲೆಗಳಾದ ಡಿಪ್ರೆಷನ್, ಆಂಗ್ಸೈಟಿ ಡಿಸಾರ್ಡರ್ಸ್ ಇದ್ರ ಕೆಳಗಡೆ ಅಷ್ಟೊಂದು ಬರೋದಿಲ್ಲ. ಓಕೆನಾ? ನೀವ್ ಹೇಳ್ತಿರುವಂತ ಮಾಹಿತಿನಲ್ಲಿ ಎಷ್ಟೊಂದು ಗ್ಯಾಪ್ಸ್ಗಳಿದೆ, ಅವ್ರಿಗೆ ಏನ್ ಕಾಯಿಲೆ ಲಕ್ಷಣಗಳಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಓಕೆ, ಅಂಡ್ ನಮ್ಮಲ್ಲಿ ಈ ತೀವ್ರತರ ಮಾನಸಿಕ ಅಸ್ವಸ್ಥರಲ್ಲಿ ಅವರಿಗೆ ಏನ್ ಮಾನಸಿಕ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅರಿವಿರೋದಿಲ್ಲ ಅವ್ರಿಗೆ. ಸಿಂಪಲ್ ಉದಾಹರಣೆ ಅಂತ ಅಂದ್ರೆ ಅವ್ರಿಗೆ ಕೆಲವೊಂದು ಅಪನಂಬಿಕೆಗಳಿರುತ್ತೆ. ಓಕೆ, ಅಂದ್ರೆ ಯಾರೋ ನನ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ, ನಮ್ಮ ವಿರುದ್ಧವಾಗಿದ್ದಾರೆ, ನಮ್ಮನ್ನ ದ್ವೇಷಿಸ್ತಾ ಇದ್ದಾರೆ. ಬೇರೆಯವ್ರಿಗೆ ಆತರ ಅನ್ಸೋದಿಲ್ಲ, ಬಟ್ ಅವ್ರಿಗೆ ಮಾತ್ರ ಆತರ ಅನಿಸ್ತಾ ಇರುತ್ತೆ. ಸೊ ಇದಕ್ಕೆ ನಾವು ಡಿಲ್ಯೂಷನ್ಸ್ ಅಂತ ಕರಿತೀವಿ. ಓಕೆ, ಇನ್ ಕೆಲವೊಬ್ಬರಿಗೆ ಯಾರೋ ಮಾತಾಡ್ದಂಗೆ ಧ್ವನಿಗಳು ಕೇಳ್ತಿರುತ್ತೆ, ಇಲ್ಲದ್ದು ಕಾಣಿಸ್ತಾ ಇರುತ್ತೆ, ಈ ತರದ್ದೆಲ್ಲ ಅನುಭವಗಳಾಗ್ತಿರುತ್ತೆ. ಓಕೆ, ಇವೆಲ್ಲ ತೀವ್ರತರ ಮಾನಸಿಕ ಕಾಯಿಲೆ ಲಕ್ಷಣಗಳಾಗಿರುತ್ತೆ. ಈ ಕಾಯಿಲೆಯಲ್ಲಿ ಅವ್ರಿಗೆ ಈ ಸಮಸ್ಯೆಗಳ ಬಗ್ಗೆ ಅರಿವಿರೋದಿಲ್ಲ, ಇದೆಲ್ಲ ಆಗ್ತಾ ಇದೆ ನನ್ಗೆ ಅನ್ನೋದ್ರ ಬಗ್ಗೆ ಅರಿವಿರೋದಿಲ್ಲ. ಅದಕ್ಕೆ ಎಷ್ಟೊಂದ್ಸಲ ಇವರು ಚಿಕಿತ್ಸೆಗೆ ಬರೋದಕ್ಕೆ ಮುಂದಾಗೋದಿಲ್ಲ. ಓಕೆನಾ? ಅದಕ್ಕೆ ಅವರು ಎಷ್ಟೊಂದ್ಸಲ ಮಾತ್ರೆಗಳನ್ನ ಸ್ಕಿಪ್ ಮಾಡೋದು ಅಥವಾ ಡಾಕ್ಟರ್ ಬಳಿ ಬರೋದಕ್ಕೆ ಹಿಂಜರಿಯೋದು ಇವೆಲ್ಲ ಆಗ್ತಾ ಇರುತ್ತೆ. ಕೌಟುಂಬಿಕ ಬೆಂಬಲ ತುಂಬಾ ಪ್ರಮುಖವಾಗಿ ಇರ್ಬೇಕಾಗತ್ತೆ ಇಂಥವ್ರ ಜೊತೆ. ಓಕೆ, ಅಂಡ್ ಚಿಕಿತ್ಸೆ ಜೊತೆ ತುಂಬಾ ಚೆನ್ನಾಗಿ ಚೇತರಿಸ್ಕೊಳ್ತಾರೆ ಇವರು.
Thank you sir.
ಮೈಯಲ್ಲಿ ಮನಸ್ಸಲ್ಲಿ ಶಕ್ತಿ ಕಮ್ಮಿ, ನಿಶಕ್ತಿ, ಈ ತರ 2 ವಾರಕ್ಕಿಂತ ಜಾಸ್ತಿ ಇದ್ದು, ಓಕೆ, ಅವಾಗ ನಾವು ಖಿನ್ನತೆ ಅಂತ ನಾವು ಡಯಾಗ್ನೋಸಿಸ್ ಮಾಡ್ತೀವಿ. ಅದು ಒಂದು ಮಾನಸಿಕ ಅಸ್ವಸ್ಥತೆ. ಓಕೆ, ಅದೇ ರೀತಿ ಆಗ್ಲೇ ಹೇಳಿದ್ನಲ್ಲ, ಅಪನಂಬಿಕೆ, ಡಿಲ್ಯೂಷನ್ಸ್,
ಅವನ್ ಕರಿ ಕರಿ ಅವನು.
ಇನ್ನೊಂದು ಭ್ರಮೆ, ಆಲುಸಿನೇಷನ್ಸ್, ಇಲ್ಲದ್ದು ಕೇಳಿಸೋದು, ಇಲ್ಲದ್ದು ನೋಡೋ ಕಾಣಿಸುವಂಥದ್ದು, ಇವೆಲ್ಲ ಆಲುಸಿನೇಷನ್ಸ್.
ಈ ಕರಿ ಕರಿ ಈ ಕರಿ ಕರಿ.
ಓಕೆ, ಭಾವನೆಗಳಲ್ಲಿ ವ್ಯತ್ಯಾಸ ಇರುತ್ತೆ. ಈ ತರದ್ದು ಒಂದು ತಿಂಗಳಿಗಿಂತ ಜಾಸ್ತಿ ಇದ್ರೆ ಅವಾಗ ಸ್ಕಿಜೋಫ್ರೀನಿಯಾ ಅಥವಾ ಸೈಕೋಸಿಸ್ ಅಂತ ಡಯಾಗ್ನೋಸಿಸ್ ಮಾಡ್ತೀವಿ, ಅಥವಾ ತೀವ್ರತರ ಮಾನಸಿಕ ಕಾಯಿಲೆ ಅಂತ ಡಯಾಗ್ನೋಸಿಸ್ ಮಾಡ್ತೀವಿ.
ಏ, ಯಾವನ ಅವ್ರ ಪಪ್ಪ?
ಸೊ ಇವು ಮಾನಸಿಕ ಅಸ್ವಸ್ಥತೆ.
ಸೊ ಬುದ್ಧಿಮಾಂದ್ಯತೆಯಲ್ಲಿ ಅವರ ನರಮಂಡಲಗಳ ಬೆಳವಣಿಗೆನಲ್ಲೇ ಸಮಸ್ಯೆ ಇರುತ್ತೆ. ಮಾನಸಿಕ ಅಸ್ವಸ್ಥತೆ ಅಂತಂದ್ರೆ ಎಲ್ಲ ಚೆನ್ನಾಗಿರುತ್ತೆ, ಅದಾದ ನಂತರ ಕೆಲವೊಂದು ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಥವಾ ಕೆಲವೊಂದು ಮೆದುಳಿನಲ್ಲಿರುವಂತಹ ರಾಸಾಯನಿಕ ಪದಾರ್ಥಗಳ ವ್ಯತ್ಯಾಸದಿಂದ ಆಗುವಂಥದ್ದು ಮಾನಸಿಕ ಅಸ್ವಸ್ಥತೆ ಇರುತ್ತೆ ಈ ಖಿನ್ನತೆಯಲ್ಲಿ. ಇನ್ನೊಂದು ಡೋಪಮಿನ್ ಅಂತ ಇದೆ, ಅದು ಜಾಸ್ತಿ ಚಲನವಲನ ಮಾಡುತ್ತೆ, ಅವಾಗ ಸೈಕೋಸಿಸ್ ಅಥವಾ ಸ್ಕಿಜೋಫ್ರೀನಿಯಾ ಅಥವಾ ತೀವ್ರತರ ಮಾನಸಿಕ ಅಸ್ವಸ್ಥತೆ ಬರುತ್ತೆ. ಅದನ್ನು ಸರಿಪಡಿಸೋದಕ್ಕೆ ನಾವು ಔಷಧಿಗಳ ಮುಖಾಂತರ ಚಿಕಿತ್ಸೆ ಕೊಡೋದು.
ಸರ್, ನಂದೊಂದು ಡೌಟ್ ಇತ್ತು ಸರ್. ನಾವು ಒನ್ ಸ್ಟಾಪ್ ಸೆಂಟರ್ನಲ್ಲೆಲ್ಲ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಮ್ಗೆ ಮಾನಸಿಕವಾಗಿ ಅಸ್ವಸ್ಥರಾಗಿರೋಂಥ ಮಹಿಳೆಯರು ಸಿಕ್ಕಿದ್ದಲ್ಲಿ, ಈಗ ನಮ್ಗೆ ಒನ್ ಸ್ಟಾಪ್ ಸೆಂಟರ್ ಅಲ್ಲಿ ತಾತ್ಕಾಲಿಕ ಆಶ್ರಯ ಇರುತ್ತೆ, ಇಂತಿಷ್ಟು ದಿನಗಳ ಮಾತ್ರನೇ ಇರ್ಬೇಕು ಅಂತ.
ಹೌದು.
ಅದನ್ನ ಹೆಚ್ಚಿಗೆ ಈಗ ಅವರಿಗೆ ಚಿಕಿತ್ಸೆ ಕೊಡಿಸ್ಬೇಕು ಮತ್ತೆ ಅವ್ರಿಗೆ ಒಂದಷ್ಟು ಆಶ್ರಯ ಕೊಡಿಸ್ಬೇಕು ಅನ್ನೋಂಥ ಸಂದರ್ಭದಲ್ಲಿ ನಾವು ಎಲ್ಲಿ ಆ ಮಾನಸಿಕ ಅಸ್ವಸ್ಥರ ನಮ್ಮ ಸ್ಟೇಟ್ ಹೊರತುಪಡಿಸಿ ಬೇರೆ ಕಡೆ ಎಲ್ಲಿ ರೆಫರ್ ಮಾಡ್ಬೋದು ಸರ್ ಅವರಿಗೆ ಚಿಕಿತ್ಸೆ ಜೊತೆಗೆ ಸ್ಥಳ?
ಚಿಕಿತ್ಸೆ ಜೊತೆ ಸ್ಥಳ ಎರಡೂ ಸಿಗೋದಿಲ್ಲ, ಚಿಕಿತ್ಸೆ ಸಮಯದಲ್ಲಿ ಸ್ಥಳ ಸಿಗುತ್ತೆ.
ಯಾಕೆಂದ್ರೆ ಅವರು ಪ್ರಾಪರ್ ಎಲ್ಲಿನವರು, ಅವರಿಗೆ ಸ್ವಂತದವ್ರು ಯಾರು ಇರೋದಿಲ್ಲ. ಅವ್ರನ್ನೆಲ್ಲ ಹುಡುಕಿ ಅವ್ರ ಫ್ಯಾಮಿಲಿ ಜೊತೆಗೆ ನಾವು ಬೆರೆಸ್ಬೇಕು ಅಂದ್ರೆ ಒಂದಷ್ಟು ಸಮಯ ತಗೊಳುತ್ತೆ.
ಓಕೆ
ಆ ಸಮಯದವರೆಗೆ ಅವ್ರನ್ನ ನಾವು ಎಲ್ಲಿ ಇರಿಸ್ಬೇಕು ಅವರಿಗೆ ಚಿಕಿತ್ಸೆ ಜೊತೆಗೆ ಅಂತ.
ಓಕೆ ಸೊ ಮೊದಲನೇದಾಗಿ ಅವರಿಗೆ ಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ಪ್ರತಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅದಕ್ಕೆ ಅವಕಾಶ ಇದೆ. ಓಕೆ, ಫಾರ್ ಎಕ್ಸಾಂಪಲ್ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ ಇದೆ, ಮತ್ತೆ ಬೌರಿಂಗ್ ಆಸ್ಪತ್ರೆ ಇದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ 40 ಬೆಡೆಡ್ ಫೆಸಿಲಿಟಿ ಇದೆ. ಓಕೆ, ಅಲ್ಲಿಗೆ ನೀವು ಕಳಿಸ್ಬೋದು. ಬೌರಿಂಗ್ ನಲ್ಲಿ 20 ಬೆಡೆಡ್ ಫೆಸಿಲಿಟಿ ಇದೆ, ಅಲ್ಲಿ ಕಳಿಸ್ಬೋದು.
ಎಷ್ಟು ದಿವಸ ಇರುತ್ತೆ ಸರ್ ಅದೆಲ್ಲ? ಅದೇ ನಮ್ಗೆ ತುಂಬಾ ದಿನ ಇಟ್ಕೋಬೇಕಲ್ವಾ ಸರ್ ಅವ್ರಿಗೆ?
ಹಾ, ಅಲ್ಲಲ್ಲ, ಗೊತ್ತಾಯ್ತು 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 ಗೊತ್ತಾಯ್ತು.
OS ಅಲ್ಲಿ ನಮ್ಗೆ ಅದು ಪ್ರೊವಿಷನ್ ಇರೋದಿಲ್ಲ, ಅದಕ್ಕೋಸ್ಕರ.
ಇಲ್ಲಿ ಏನು ಅಂತ ಅಂದ್ರೆ ಈ ಕಾಯ್ದೆ ಅಡಿಯಲ್ಲಿ ಸರಿನಾ, ಇನ್ವಾಲಂಟ್ರಿ ಅಡ್ಮಿಷನ್ಸ್ ಇದೆಯಲ್ಲ, ಅದು ಎಷ್ಟು ದಿನ ಬೇಕಾದ್ರೂ ಇಟ್ಕೊಳ್ಬೋದು. ಓಕೆನಾ? ಅದೇ ಸಪೋರ್ಟೆಡ್ ಅಡ್ಮಿಷನ್ಸ್ ಆದ್ರೆ ಒಂದು ತಿಂಗಳು ಇಟ್ಕೊಳ್ಬೋದು. ಮತ್ತೆ ಅವ್ರಿಗೆ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ರೆ ಮಾತ್ರ ಅದು ಈ ಮೆಂಟಲ್ ಹೆಲ್ತ್ ರಿವ್ಯೂ ಬೋರ್ಡ್ ಅಥವಾ ಮಾನಸಿಕ ಆರೋಗ್ಯ ವಿಮರ್ಶಾ ಮಂಡಳಿಯ ಪರ್ಮಿಷನ್ ಜೊತೆಗೆ ಮುಂದುವರಿಸಬಹುದು. ಓಕೆನಾ? ಆ ರೀತಿ ಇರುತ್ತೆ. ಅವ್ರಿಗೆ ಆಶ್ರಯಕ್ಕೋಸ್ಕರ ಅಡ್ಮಿಷನ್ ಮೆಂಟಲ್ ಹೆಲ್ತ್ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ ಉಳಿಸೋ ಹಾಗಿಲ್ಲ. ಓಕೆನಾ? ಬಟ್ ಇದಕ್ಕೆ ಸಂಬಂಧಪಟ್ಟಾಗೆ ಯಾರು ಮಾನಸಿಕ ಅಸ್ವಸ್ಥತೆಯಿಂದ ಚೇತರಿಸ್ಕೊಂಡಿರ್ತಾರಲ್ಲ, ಸೊ ಇವ್ರಿಗೋಸ್ಕರ ಸಮಾಜ ಕಲ್ಯಾಣ ಇಲಾಖೆ ಪ್ಲಸ್ ಆರೋಗ್ಯ ಇಲಾಖೆ ವತಿಯಿಂದ ಇವಾಗ ಒಂದು emergency care and recovery centre ಅಂತ ಇದೆ. ಓಕೆನಾ? ಅದು ಶುರು ಆಗ್ತಾ ಇದೆ, ಎಲ್ಲಾ ಜಿಲ್ಲೆಗಳಲ್ಲೂ ಶುರು ಆಗ್ತಾ ಇದೆ. ಅದೇ ರೀತಿ ನಮ್ಮ ಬೆಂಗಳೂರು ನಗರ ಜಿಲ್ಲೆನಲ್ಲಿ ಈಗಾಗಲೇ ಸರ್ CV Raman ಆಸ್ಪತ್ರೆನಲ್ಲಿ ಇದೆ. ಓಕೆ, ಅಲ್ಲಿಗೂ ಸಹ ನೀವು ರೆಫರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಅವ್ರಿಗೆ ಯಾರು ಸಂಬಂಧಿಕರಿಲ್ಲ, ಅವ್ರಿಗೆ ಆಶ್ರಯ ಇಲ್ಲ ಅಂತಾರೆ, ಅಲ್ಲಿಗೂ ಸಹ ನೀವು ರೆಫರ್ ಮಾಡ್ಬೋದು. ಸರ್ CV Raman ಆಸ್ಪತ್ರೆನಲ್ಲಿದೆ. ನೆಕ್ಸ್ಟ್ ಇನ್ನೊಂದು KR Puram ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇನ್ನೊಂದು 2ರಿಂದ 3 ತಿಂಗಳಲ್ಲಿ ಅಲ್ಲೂ ಸಹ ಶುರುವಾಗುತ್ತೆ.
ಸೊ ಅಲ್ಲಿಗೂ ಸಹ ನೀವು ರೆಫರ್ ಮಾಡ್ಬೋದು, ಓಕೆನಾ? ಇದಲ್ಲದೆ ನಿರಾಶ್ರಿತರ ಪರಿಹಾರ ಕೇಂದ್ರ ಅಂತ ಇದೆ. ಇವರು ನಿರಾಶ್ರಿತರೇ ಆಗಿದ್ರೆ ಅಂಡ್ ಇನ್ ಕೇಸ್ ಭಿಕ್ಷಾ
ನಾವು ನಮ್ಮ ಡೀಟೇಲ್ಸ್ ಕೊಡ್ತೀವಿ ನಿಮ್ಗೊಂದು ಪಾಂಪ್ಲೆಟ್, ಅದ್ರಲ್ಲಿ ನಂಬರ್ ಹಾಕಿದ್ದೀವಿ, ಟಿಕ್ ಮಾಡಿದೀವಿ ನಂಬರು, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಕ್ ಹೇಳಿ. ಸೊ ನಿಮಗೂ ಸಹ ಯಾರನ್ನ ಕಂಡು ಬಂದಲ್ಲಿ ಹೆಲ್ಪ್ ಆಗುತ್ತೆ ಅದು ಕಮ್ಯುನಿಟಿಯಲ್ಲಿ ವರ್ಕ್ ಮಾಡುವಾಗ. ದಯವಿಟ್ಟು ಸ್ವಲ್ಪ ಮಾಡಿ. ಅದು ನಮ್ಮ ಸ್ಟಾಫ್ ಇದು ಕೊಡ್ತಾರೆ ಪಾಂಪ್ಲೆಟ್, ಅದ್ರಲ್ಲಿ ನಂಬರ್ ಇರುತ್ತೆ, ಟಿಕ್ ಮಾಡಿರ್ತೀವಿ, ಅದರಲ್ಲೆಲ್ಲ ಇನ್ಫಾರ್ಮೇಶನ್ ಇದೆ, ಕ್ರೈಟೇರಿಯಾ ಯಾವ ತರ ಎಜುಕೇಶನ್ ಇದೆಲ್ಲನೂ. ಅದು ನಿಮ್ಮಲ್ಲಿ ಯಾರನ್ನ ಕಂಡು ಬಂದಲ್ಲಿ ನೀವು ಇದರಲ್ಲಿ ಕಮ್ಯುನಿಟಿಯಲ್ಲಿ ಬೇರೆ ಬೇರೆ ಕಡೆ ಓಡಾಡ್ತಾ ಇರ್ತೀರಾ, ನಿಮ್ಗೆ ಯಾರನ್ನ ಕಂಡು ಬಂದಲ್ಲಿ ಆ ಇನ್ಫಾರ್ಮೇಶನ್ ಕೊಡಿ ಅವ್ರಿಗೆ. ತುಂಬಾ ನಿಮ್ಗೆ. ಕೆಂಗೇರಿಯಲ್ಲಿ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ರ ಬರುತ್ತೆ ಅದು. ನಾನು ಅಡ್ರೆಸ್ ಕಳಿಸ್ತೀನಿ ನಿಮ್ಗೆ, ನನ್ನ ಫೋನ್ ನಂಬರ್ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಈಗ, ಆ ನಂಬರ್ ಫೋನ್ ಮಾಡಿ ನನ್ನ. ಓಕೆ, ನಮ್ಮ ಟೀಮ್ ಅವ್ರು ಕೊಡ್ತಾ ಇದ್ದಾರೆ ಈಗ ಡೀಟೇಲ್ಸ್ ಎಲ್ಲಾನು ಉಚಿತವಾಗಿ. ಹೌದು, ಯಾವುದೇ ರೀತಿಯ ಚಾರ್ಜ್ ಮಾಡಲ್ಲ. ಇದು ಪ್ಯಾನ್ ಇಂಡಿಯಾ ಪ್ರೆಸೆನ್ಸ್ ಇದೆ ನಮ್ದು, ಇಂಡಿಯಾದಲ್ಲಿ ಬೇರೆ ಬೇರೆ ಕಡೆ ಇದೆ, ಬೆಂಗಳೂರಲ್ಲಿ 23 ಕಡೆ ಇದೆ. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಡಿಸೇಬಲ್ಡ್ ಮತ್ತೆ ನಾನ್ ಡಿಸೇಬಲ್ಡ್ ಇಬ್ಬರಿಗೂ ಹೆಲ್ಪ್ ಮಾಡ್ತೀವಿ ನಾವು. ಅದು ನೋಡೋಣ, ಡಿಸೇಬಲ್ಗೆ ಕನ್ಸೆಷನ್ ಕೊಡ್ತೀವಿ ಅದರಲ್ಲಿದೆ. ನನ್ನ ಈ ಪಾಂಪ್ಲೆಟ್ ಅಲ್ಲಿ ನಾನು ಟಿಕ್ ಮಾಡಿದ್ದೀನಿ, ಬೇಕಾದ್ರೆ ಬರ್ಕೊಳ್ಳಿ, ನನ್ನ ನಂಬರ್ ಹೇಳ್ತೀನಿ. 9686 93 1937, 9686 93 1937. ಸೊ ನಾನು ಪಾಂಪ್ಲೆಟ್ ಸಹ ಟಿಕ್ ಮಾಡಿದ್ದೀನಿ ನನ್ನ ನಂಬರ್ನ. ನಿಮ್ಮಲ್ಲಿ ಯಾರನ್ನ ಕಂಡು ಬಂದಲ್ಲಿ ನಮ್ಗೆ ಹೇಳಿ, ಅದು ನಾವು ಅದರಲ್ಲಿ ಫೀಡ್ಬ್ಯಾಕ್ ನಿಮ್ಗೆ ಕೊಡ್ತೀವಿ. ನಮ್ಮಲ್ಲಿ ಬಂದು ಜಾಯ್ನ್ ಆಗಿ ಜಾಬ್ ಸಿಕ್ಕಿದ್ರೆ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ. ಸಾಧ್ಯವಾದ್ರೆ ನೀವು ಬೇಕಾದ್ರೆ ನೆಕ್ಸ್ಟ್ ಟೈಮ್ ಎಲ್ಲನ ನೀವು ಒಂದು 10 ಜನ ಇದ್ದಾರೆ ಗ್ಯಾದರ್ ಮಾಡ್ತೀನಿ ಸರ್, ನೀವು ಬಂದು ಮೀಟ್ ಮಾಡಿ ಅಂದ್ರೆ ನಾನು ಬರ್ತೀನಿ ಖಂಡಿತವಾಗ್ಲಿ ಅಲ್ಲಿ. Thank you, thanks.
So ಇವತ್ತಿನ ವಿಡಿಯೋ ಇಷ್ಟಾಗಿತ್ತು ಸ್ನೇಹಿತರೆ. ಇನ್ನು ಮುಂದೆ RPW act ಅಂದರೆ ಅಂಗವಿಕಲರ ಹಕ್ಕುಗಳ 2016ರ ಕಾಯ್ದೆ, ಈ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ರಿ ಅಂತ ಹೇಳ್ತೀವಿ ಅಂದರೆ ನಮ್ಮ ವಿಡಿಯೋಗಳು ನಿಮಗೆ ತಲುಪೋದಕ್ಕೆ. ಯಾಕೆಂದರೆ ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ ಅಂದರೆ ನನ್ನ ಕೆಲಸದ್ದು. ಯಾಕೆ ಅಂದರೆ ನಾವು ವಿಡಿಯೋಗಳು ಹಾಕ್ದಾಗ ಅಂದರೆ ನಾವು ಇವಾಗ ಒಂದು ತರಬೇತಿ ಆಗಿರ್ಬೋದು, ಇಲ್ಲಾಂದರೆ ನಾವು UDID card ಮಾಡಿಸೋದಾಗಿರ್ಬೋದು, ಪ್ಲಸ್ ನಾವು ಪಂಚಾಯತಿಲಿ ಕೆಲಸ ಮಾಡೋದ್ರಿಂದ ಏನೇನೆಲ್ಲ ವಿಕಲಚೇತನರಿಗೆ ಉಪಯೋಗ ಇದೆ ಅದೆಲ್ಲ ಈ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಸೊ ದಯವಿಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸ್ರಿ. ಮತ್ತು ಬೆಲ್ ಐಕನ್ ಹೊಡೆಯೋದನ್ನು ಮಾತ್ರ ಮರಿಬೇಡಿ.